ಇದ್ದೀನಿ. ಅದು ನಮ್ಮ ಗುರುಮೂರ್ತಿಯವರ ಆಸೆಯಂತೆ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ತಾವು ಅಂತ ಬಹಳಷ್ಟು ಒತ್ತಡವನ್ನು ಮಾಡೋದು. ಚೆನ್ನಾಗಿ ಮಾತಾಡೋದು ನಮ್ಮ ನಿರೂಪಣೆ ಮಾಡೋ ಜೊತೆಗೆ ಮತ್ತು ನಮ್ಮ ಉದ್ದೇಶ ಏನು ಕಾರ್ಯಕ್ರಮ ಅಂತಲೂ ಕೂಡ ಹೇಳಿದ್ರು, ಯಾಕೆ ನಾವು ಎಲ್ಲ ಸೇರಬೇಕು ಅಂತ. ಪ್ರೊಫೆಸರ್ ಕೃಷ್ಣಪ್ಪನವರು, ನಾನು ವಿಶ್ವೇಶ್ವರಯ್ಯ ಆರ್ಟ್ಸ್ ಕಾಲೇಜಲ್ಲಿ ಡಿಗ್ರಿ ಓದಬೇಕಾದ್ರೆ ಅವರು ಕೂಡ ಅಲ್ಲಿ ಪ್ರೊಫೆಸರ್ ಆಗಿದ್ದರು, ಕನ್ನಡ ಲೆಕ್ಚರರು ಕೂಡ ಆಗಿದ್ದರು. ಒಂದು ರೀತಿಯಲ್ಲಿ ನಾನು ಕೂಡ ಗುರು ಶಿಷ್ಯನ ಒಂದು ಬಾಂಧವ್ಯನೂ ಕೂಡ ನನಗೂ ಅವ್ರಿಗೂ ಇರ್ತಕ್ಕಂಥದ್ದು. ಬಹಳ ಹೆಮ್ಮೆ ಅನಿಸುತ್ತೆ ನನಗೆ, ನಿಮಗೆ ಹೇಗನ್ಸುತ್ತೋ ಗೊತ್ತಿಲ್ಲ. ಆ ಕಾಲದಲ್ಲಿ ನಾವು ಅವ್ರ ಜೊತೆಗೆ ಶಿಷ್ಯಂದ್ರಾಗಿ ಓದಿರ್ತಕ್ಕಂಥ ಆ ಸಮಯ, ಚಿಂತನೆ, ಘರ್ಷಣೆ, ಮಂಡನೆ, ವಿಷಯಗಳ ಮಂಡನೆ, ಅದೆಲ್ಲ ನಾವು ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥ ಆ ದಿನಗಳನ್ನು ನಾನು ಈಗ ಅಲ್ಲಿ ಕೂತಿ ಜ್ಞಾಪಿಸ್ಕೊಳ್ತಾ ಇದ್ದೆ ಅದನ್ನೆಲ್ಲ. ನಾನು ಒಂದು ಸ್ಟೂಡೆಂಟ್ ಚಳವಳಿಯಲ್ಲಿ ಬಂದಿರತಕ್ಕಂಥವಳು ಕೂಡ. ಗುರುಮೂರ್ತಿಯವರು ಚಾಚು ಚಪ್ಪದೆ ಪ್ರೊಫೆಸರ್ ಕೃಷ್ಣಪ್ಪನವರು ಹಾಕಿರ್ತಕ್ಕಂಥ ಹಾದಿಗಳು ನಡೀತಾ ಇದ್ದಾರೆ. ದೇವರವರಿಗೆ ಯಶಸ್ಸು ಸಿಕ್ಕಿದೆ, ಮುಂದೆನೂ ಕೂಡ ಸಿಗುತ್ತೆ, ಒಂದು ಹಂತಕ್ಕೆ ಅವರು ಕೂಡ ಬರ್ತಾರೆ. ತಾವೆಲ್ಲರೂ ಕೂಡ ಅವರ ಹಾದಿಯಲ್ಲಿ ಬರಬೇಕು. ಪ್ರೊಫೆಸರ್ ಕೃಷ್ಣಪ್ಪನವರು ಆ ಥರದ್ದು ಒಂದು ಗಟ್ಟಿ ನಿಲುವು ತಗೊಳ್ಳೋಕ್ಕೆ ಕಾರಣ ಏನು ಅಂತಂದರೆ ಬಾಬಾ ಸಾಹೇಬ್ ಭೀಮರಾವ್ Ambedkar ಅವರು. ಅವರು ಒಂದು ಮೂರು ಸ್ಲೋಗನ್ಸ್ ಏನಿದೆ, ಎಜುಕೇಟ್, ಆರ್ಗನೈಸ್, ಅಜಿಟೇಟ್. ನೀವೆಲ್ಲ ನೆನಪಿಟ್ಕೋಬೇಕು ಇದನ್ನೆಲ್ಲ. ಸಂಘರ್ಷ ಅನ್ನೋದು ಒಂದು ಶಕ್ತಿ ಅಂತ ಅವ್ರು ಏನು ಹೇಳಿದ್ರು, ಈ ಮೂರು ಅಂಶಗಳಲ್ಲಿ ಮಾತ್ರ. ಎಜುಕೇಟ್, ತಾವೆಲ್ಲರೂ ಕೂಡ ವಿದ್ಯಾವಂತರಾಗ್ರಿ. ಆರ್ಗನೈಸ್, ಸಂಘಟಿತರಾಗಿ. ಅಜಿಟೇಟ್, ನಿಮಗೇನು ಸಿಗಲ್ಲ ಅದನ್ನು ಪಡ್ಕೊಳ್ಳೋಕ್ಕೆ ನೀವು ಘರ್ಷಣೆಯನ್ನು ಮಾಡಿ. ಇದನ್ನು ಅವರು ತಮ್ಮ ವಿದ್ಯಾಭ್ಯಾಸದ ಕಾಲದಲ್ಲಿ ಪ್ರೊಫೆಸರ್ ಕೃಷ್ಣಪ್ಪನವರು ಬಹಳ ಗಟ್ಟಿಯಾಗಿ ಮನಸ್ಸಲ್ಲಿ ಕೂರಿಸ್ಕೊಂಡ್ರು. ಹೃದಯ ಆಳಂತದಲ್ಲೂ ಕೂಡ ಅದನ್ನು ಹೀರಿಸ್ಕೊಂಡ್ರು ಅವರು. ಕೇವಲ ಪ್ರೊಫೆಸರ್ ಆದ ನಂತರ ಅಲ್ಲ, ತಮ್ಮ ವಿದ್ಯಾರ್ಥಿ ಜೀವನದಲ್ಲೇ ಕೂಡ ಓದಬೇಕಾದ್ರೆ ಮಾದರಿಯಾಗಿ ಇಟ್ಕೊಂಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ Ambedkar ನ ಮಾದರಿಯಾಗಿ ಇಟ್ಕೊಂಡಿರ್ತಕ್ಕಂಥದ್ದು. ನಾವು ಯಾರಿಗೆ ಮಾದರಿ ಇಟ್ಕೊಳ್ತಾ ಇದ್ದೀವಿ?
Film star, cricket player, dancer, ಇವ್ರನ್ನ ಮಾದರಿ ಇಟ್ಕೊಳ್ತಾ ಇದ್ದೀವಿ ನಾವು. ಹಾಗಾಗಿ ಸಮಾಜವನ್ನು ನೂರಾರು ದಿಕ್ಕುಗಳಲ್ಲಿ ಹೋಗೋಕ್ಕೆ ಕಾರಣ ಆಗಿರ್ತಕ್ಕಂಥದ್ದು.